ನಮಸ್ಕಾರ ಎಲ್ಲ ಕಲಾವಿದರು, ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲಿಕೆರೆ ಮಾತಾಡಕತ್ತೀನಿ. ಇವತ್ತಿನ ಚರ್ಚೆ ಆಗ್ತಕ್ಕಂಥ ವಿಷಯ ಏನಪ್ಪಾ ಅಂದ್ರ, ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನ ಗಿರಿಸಾಗರದಲ್ಲಿ ಇದೇ ತಿಂಗಳು 27ನೇ ತಾರೀಕಿನಂದು ನಡೀತಕ್ಕಂಥ ರಾಜ್ಯ ಮಟ್ಟದ ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾಕೆ ಇದೊಂದು ವಿಡಿಯೋದಲ್ಲಿ ಚರ್ಚೆ ಆಗ್ತಾ ಇದೆ ಅಂದ್ರ, ಅಲ್ಲಿ ಈಗ ಅದರ ನಿಯಮಾವಳಿಗಳನ್ನು ನೋಡಿರಿ, ಅದನ್ನ ಕೊಡ್ರಿ, ಇದು ಹ್ಯಾಂಡ್ ಬಿಲ್ ಕೊಡ್ರಿ. ನಿಯಮಾವಳಿಗಳನ್ನ ನೋಡಿರಿ. ಅಲ್ಲಿ ಇರ್ತಕ್ಕಂಥದ್ರಲ್ಲಿ ಸಾಮಾನ್ಯವಾಗಿ ನಮ್ಮ ಕಲಾವಿದರಿಗೆ ಏನಾಗೈತಿ ಅಂದ್ರ, 10 ಗಂಟೆ ಅಂತ ಹಾಕ್ಯಾರ 11, 12 ಆಗತ್ ತಗೋ, 5 ಗಂಟೆ ಹಾಕಿವಾಗ 7 ಗಂಟೆ ಆಗತ್ ತಗೋ, ಮಂದಿ ಕೂಡ್ಬೇಕಲ್ಲ. 7 ಗಂಟೆ ಆಗಿತ್ತಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಊಟ ಮಾಡಿದ್ರೆ 10 ಗಂಟೆಗೆ ಚಲೋ ಮಾಡ್ತಾರ. ಇದು ನಮ್ಮ ಕಲಾವಿದರಿಗೆ ಒಂಥರ ಮನವರಿಕೆ ಆಗೈತಿ. ಕಮಿಟಿಯವರು ಕೂಡ ಕಲಾವಿದರು ಬರ್ಬೇಕಲ್ಲ, ಟೀಮ್ ಕೂಡ್ಬೇಕಲ್ಲ, ಇಲ್ಲ ಟೀಮ್ ಕೂಡ್ಲಿ ತಡಿ ಅಂತ ತಡಿತಾರ ಅಂತಕ್ಕಂಥದ್ದು ಇವ್ರಿಗೂ ಗೊತ್ತಾಗೈತಿ. ಒಂದು ಏನಾಗೈತಿ ಅಂದ್ರೆ, ಮೊದಲನೇದಾಗಿ ನಾವು ಸಮಯಕ್ಕೊಂದು ಮಹತ್ವ ಕೊಡ್ತಾ ಇಲ್ಲ. ಯಾವಾಗಾರ ಬರುದು, ಯಾವಾಗಾರ ಹೋಗುದು, ಅವ್ರು ಬಂದಿಲ್ ತಡಿ, ಇವ್ರು ಬಂದಿಲ್ ತಡಿ, ಈ ತರನಾಗಿರ್ತಕ್ಕಂಥದ್ದು ಬೇಡಾಗಿ ಒಂದು ಫಿಕ್ಸ್ ಟೈಮ್ ಅಂತ ಏನು ಹಾಕ್ತೀವಿ, ಆ ಟೈಮಿಗೆ ನಮ್ಮ ಕಾರ್ಯಕ್ರಮಗಳು ನಡಿಬೇಕು ಅಂತ ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇವತ್ತು ಅದೇ ಬೀಳಗಿ ತಾಲೂಕಿನ ಗಿರಿಸಾಗರದ ಕಮಿಟಿ ಅವ್ರು ಅದಾರ. ಅವ್ರು ಅದ್ರ ಬಗ್ಗೆ ಏನು ಮಾತಾಡ್ತಾರೋ ಅದಕ್ಕೆ ಬದ್ಧರಾಗಿರ್ತಾರೋ ಇಲ್ಲ ಏನು ಸಡಿಲಿಕೆ ಐತೋ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡ್ತಾ ಇದ್ದೀವಿ. ಅದನ್ನ ಚರ್ಚೆ ಮಾಡ್ತೀವಿ. ನಮಸ್ಕಾರ ಗುರುಗಳ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಸ್ಥಳೀಯ ಕಲಾವಿದರಿಗಂತೂ ಅವಕಾಶ ಇಲ್ಲ ಅಂತ ಹೇಳಿರಿ.
ಇಲ್ಲ, ಇಲ್ಲ ಸರ್.
ಇಲ್ಲ, ಎಸ್, ಓಕೆ.
ಇಲ್ಲ, ಹ್ಞೂ ಹ್ಞೂ ರೀ,
ಇನ್ ಕೇಸ್ ನಿಮ್ಮ ಸ್ಥಳೀಯ ಕಲಾವಿದರು ಮತ್ತೊಂದು ಊರಿನ ತಂಡದವ್ರ ಜೊತೆಗೆ ಸೇರಿದ್ರ ಅವ್ರು ಹೊರಗೆ ಕಳಿಸ್ತಿರೋ ಇಟ್ಕೊಂತೀರೋ?
ಹ್ಞೂ. ಅವ್ರನ್ನೂ ಇಡೋದಿಲ್ಲ ರೀ, ನಾವು ಹೊರಗೆ ಕಳ್ಸವ್ರು, ನಾವು ಹೊರಗೆ ಕಳಿಸ್ತೀವಿ.
ಹೊರಗೆ ಕಳಿಸ್ತೀರಿ.
ಹ್ಞೂ
ಎಸ್, ಓಕೆ. ಅದಕ್ಕೆ ತಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ, ನಾವು ನಮ್ಮ ಟೀಮ್ನವ್ರು ಯಾರು ಭಾಗವಹಿಸಂಗಿಲ್ಲ ಇಲ್ಲ ಸ್ಥಳೀಯ ಟೀಮ್ನವರು.
ಎಸ್, ಓಕೆ. ಆಮೇಲೆ ಒಂದು ತಂಡದಲ್ಲಿ 6 ಮಂದಿಗೆ ಅವಕಾಶ ಐತಿ ಅಂತ ಹೇಳಿರಿ.
ಹ್ಞೂ ಹೌದು ಸರ್, 6 ಮಂದಿಗೆ ರೀ.
ಜಾಂಜಿ ಮೇಳದಲ್ಲೂ ಕೂಡ 6 ಮಂದಿ ಇರ್ತಾರ.
ಹ್ಞೂ ಸರ್,
ಅವ್ರು ಈಗ 6 ಮಂದಿ ಅಂತಂದ್ಮೇಲೆ 6 ಮಂದಿನ ಬರ್ತಾರ.
ಆಯ್ತು ಸರ್.
ಜಾಂಜಿ ಮೇಳ ಇದ್ರ ನಡೀತೈತೋ ಇಲ್ಲೋ?
ಹಾಂ, ನಡೆಸೋಣಲ್ರಿ,
ನಡೀತೈತೆ. ಅದು ಕೈವಲ್ಯ ಪದ್ಧತಿ ಇದ್ರೆ ನಡೆಸ್ತಾರೆ.
ನಡೀತೈತಿ.
ನಡೀತೈತೆ ರೀ. ಹಾಂ,
ಎಸ್, ಅದನ್ನೆಲ್ಲ ಅವ್ರು ಕೈವಲ್ಯನೇ ಹಾಡ್ತಾರ, ನಿಜಗುಣರ ಸಾಹಿತ್ಯಗಳನ್ನೇ ಹಾಡ್ತಾರ.
ಕೈವಲ್ಯ.
ಆಯ್ತು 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 ಸರ್.
ಜಾಂಜಿ ಮೇಳಕ್ಕೂ ಕೂಡ ಅವಕಾಶ ಐತಿ.
ಹ್ಞೂ ರೀ, ಹ್ಞೂ ರೀ,
ಹೌದ್ರ? ಆಮೇಲೆ ಇನ್ನು ನಿಮಿಷಗಳ ಬಗ್ಗೆ ಅಂತೂ ಅವ್ರಿಗೂ ಗೊತ್ತೈತೆ, ಸ್ವತಃ ಕಲಾವಿದರಿಗೂ ಗೊತ್ತೈತೆ.
ಹ್ಞೂ ರೀ, ಗೊತ್ತೈತೆ ರೀ.
ನಿಜಗುಣರು, ಸರ್ಪಭೂಷಣರು ಮತ್ತು ಮಹಾಲಿಂಗರಂಗರ ಪದ್ಯಗಳಲ್ಲಿ ಒಂದು ಪದ್ಯ, ದಾಸ ಸಾಹಿತ್ಯದಲ್ಲಿ ಒಂದು ಪದ್ಯ ಅಂತ ಹೇಳೈತಿ.
ಒಂದು ಪದ್ಯ, ಒಂದು ಪದ್ಯ. ಹೌದೌದು,
14 ನಿಮಿಷ ಟೈಮ್ ಅದು ಅವ್ರ ಟೈಮ್ ಹಚ್ಚಿ ಪ್ರಾಕ್ಟೀಸ್ ಮಾಡಿಕೊಂಡು ಬಂದಿರ್ತಾರ.
ಹ್ಞೂ ರೀ, ಹೌದು ಸರ್.
ಇದ್ರ ಬಗ್ಗೆ ಎರಡನೇ ಮಾತು ಇಲ್ಲ.
ಇಲ್ಲ ಇಲ್ಲ ಸರ್.
ಇನ್ನು ತಬಲಾದ ಬಗ್ಗೆ ಒಂದು ಚರ್ಚೆ ಆಗುತ್ತೆ.
ಹ್ಞೂ ಸರ್.
ತಬಲಾದವ್ರು ಕಡಿಮೆ ಅದಾರ್ರಿ, ಮತ್ತ ಅದಕ್ಕೆ ಹೆಂಗ್ ಮಾಡಬೇಕು, ಇಬ್ರಿಗಾರ ಅವಕಾಶ ಕೊಡ್ರಿ, 3 ಮಂದಿಗೆ ಅವಕಾಶ ಕೊಡ್ರಿ ಅಂತಾರ.
ಹಾಂ ಹಾಂ
ಆ ನಂತರ ಈಗೇನು ತಬಲಾದಲ್ಲಿ ಒಬ್ಬ ತಂಡದಲ್ಲಿ ಭಾಗವಹಿಸಿರ್ತಕ್ಕಂಥ ಕಲಾವಿದರು ಮತ್ತೊಂದು ತಂಡದಲ್ಲಿ ಭಾಗವಹಿಸಂಗಿಲ್ಲ ಅಂತ ಹೇಳಿರಿ.
ಹೌದು ಹೌದು ಸರ್.
ತಬಲಾದರಿಗೆ ಅವಕಾಶ ಕೊಡು ಅಂದ್ರ ಇಲ್ಲ ಅಂತ ಕಡಾ ಖಂಡಿತ ನಿರಾಕರಿಸ್ತಿರೋ ಇಲ್ಲ ಆ ಟೈಮ್ನಲ್ಲಿ ಏನಾರು ಬದಲಾವಣೆ ಮಾಡೋ ವಿಚಾರ
ಇಲ್ಲ ಇಲ್ಲ, ಕಡ ಖಂಡಿತ ನಿರಾಕರಿಸವ್ರು. ನಾವು
ನಿರಾಕರಿಸೋದೆ
ಹೌದ್ರಿ.
ಒಂದು ತಂಡಿನಾಗ ಬಾರಿಸ್ತಾವ್ರು, ಅದು ಒಂದೇ ತಂಡಿನಾಗ ಬಾರಿಸ್ಬೇಕು, ಇನ್ನೊಂದು ತಂಡಿಗೆ ಇಲ್ಲ.
ಯಾವ ಒಂದು ತಂಡಿಗೆ ಒಂದು ತಂಡಕ್ಕೆ ಬಾರಿಸೋ ಪ್ರಾಕ್ಟೀಸ್ ಕೊಟ್ಟವ್ರು ಮತ್ತೊಂದು ತಂಡಕ್ಕೆ ಬರೋಂಗಿಲ್ರಿ, ಬರೋಂಗಿಲ್ಲ ಯಾವುದೇ ಕಲಾವಿದ್ರು.
ಬರುವಂಗಿಲ್ಲ ಯಾವುದೇ ಕಲಾವಿದರಾದ್ರೂ ಬಂತು.
ಹ್ಞೂ ಹ್ಞೂ
ಆಮೇಲೆ ಈಗ ಕಗಲಗೋಮದಲ್ಲಿ ಯಾರ್ಯಾರು ಏನೇನು ತಪ್ಪು ಮಾಡಿದ್ರು ಅಂತಕ್ಕಂಥದ್ರ ಬಗ್ಗೆನೂ ಕೂಡ ಚರ್ಚೆ ಆಗೈತಿ.
ಆಗೈತೆ ಸರ್, ಆಗೈತೆ ಸರ್.
ಅವ್ರು ಏನ್ ತಪ್ಪು ಮಾಡ್ಯಾರ ಅಂತಕ್ಕಂಥದ್ದು ಅಲ್ಲೇ ವೇದಿಕೆ ಮೇಲೆ ಹೇಳೈತಿ.
ಹೇಳ್ಯಾರ ಹೇಳ್ಯಾರ ಸರ್.
ಆಮೇಲೆ ಚೀಟಿಗಳನ್ನು ಕೂಡ ಯಾರು ಕಮಿಟಿ ಅವ್ರು ತೆಗೆದಿಲ್ಲ, ಬಂದಿರತಕ್ಕಂಥ ಜನನ ತೆಗೆದಾರ, ಅವರೇ ತೀರ್ಮಾನ ಮಾಡ್ಯಾರ.
ಇಲ್ಲ ಇಲ್ರಿ,
ಒಂದು ಸಾರಿ ಲಾಟ್ ಮಾಡಿದ ಮೇಲೆ ಯಾವುದೇ ಕಾರಣಕ್ಕೂ ಅದನ್ನ ಬದಲಾಯಿಸಂಗಿಲ್ಲ.
ಇಲ್ಲ ಇಲ್ರಿ, ಬದಲಾಯಿಸುವಂಗಿಲ್ರಿ.
ಆಮೇಲೆ ಆ ವಾದ ಮಾಡ್ತಕ್ಕಂಥ ತಂಡನ ನಮ್ಮಲ್ಲಿ ಹೊರಗೆ ಹಾಕ್ತೀವಿ ಅಂತ ಹೇಳಿವಿ, ಹೊರಗೆ ಹಾಕ್ತಿದ್ದೀವಿ ಕೂಡ.
ಹೊರಗೆ ಹಾಕೋದ ರೀ.
ಹಾಕುದ
ಹೊರಗೆ ಹಾಕೋದು, ವಾದ ಮಾಡುವಂಗಿಲ್ಲ.
ವಾದ ಏನು ನಿರ್ಣಾಯಕರಿಗೆ ವಾದ ಮಾಡ್ತಾರ ಅವ್ರನ್ನ ತೆಗೆದು ಹಾಕೋದ ರೀ.
Yes, okay.
ಹ್ಞೂ ರೀ,
ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರನ ಈಗ ತಮ್ಮ ಗಮನಕ್ಕೆ ತರ್ತೀನಿ.
ಹ್ಞೂ ಸರ್.
ಜೆರಾಕ್ಸ್ ನೀವು ಹಾಡ್ತಕ್ಕಂಥ ಪದ್ಯಗಳದ್ದು ಒಂದೋ ಎರಡೋ ಜೆರಾಕ್ಸ್ ಮಾಡಿಸಿರ್ತೀರಿ.
ಹೌದು ರೀ,
ಆದ್ರ ಕೆಲವು ಟೈಮಲ್ಲಿ ಏನ್ ಮಾಡಿರ್ತೀರಿ, ಕೈ ಬರಹನ ತರ್ತೀರಿ.
ಹೌದು ರೀ,
ಕೈ ಬರಹ ನೀವು ಬರ್ದಿರ್ತಕ್ಕಂಥ ಸಾಹಿತ್ಯದಲ್ಲಿ ತಪ್ಪು ಆಗಿರ್ಬೋದು, ಸರಿನೂ ಆಗಿರ್ಬೋದು, ಒಂದು ಒತ್ತಕ್ಷರ ದೀರ್ಘ ಏನೋ ಒಂದು ತಪ್ಪು ಆಗೇ ಇರ್ತೈತಿ.
ಹ್ಞೂ ರೀ, ಹೌದು ಸರ್.
ಕೈ ಬರಹನ ಪರಿಗಣನೆ ಮಾಡ್ತಿರೋ ಇಲ್ಲೋ?
ಇಲ್ಲ ರೀ,
ಇಲ್ಲ ಇಲ್ಲ, ಬ್ಯಾಡ್ರಿ, ಅದ
ಇಲ್ಲ, ಮುದ್ರಣ ಏನೈತೆ ಅದೇ.
ಮುದ್ದೆ ಬೇಕು,
ರೀ ಜೆರಾಕ್ಸ್.
ಆಮೇಲೆ
ಬುಕ್ಕನೇ ಬೇಕು,
ಹ್ಞೂ
ಕಲಾವಿದರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀವಿ, ನೀವು ಯಾವುದೇ ಪುಸ್ತಕ ನೋಡಿ ಹಾಡ್ತಿರ್ತೀರಲ್ಲ ಅದೇ ಪುಸ್ತಕವನ್ನು ಕಡ್ಡಾಯವಾಗಿ ತರಬೇಕು.
ಹ್ಞೂ
ತರಬೇಕು.
ಹೌದು ಸರ್,
ಪುಸ್ತಕ ಇಲ್ಲ ಅಂತಂದ್ರೆ ನಿಮ್ಮನ್ನ ಸ್ಪರ್ಧೆಗೆ ಅಲೋ ಮಾಡಲ್ಲ.
ಅಲ್ಲ ಮಾಡ.
ಖರೆ ಖರೆ ರೀ ಸರ್.
ಯಾವುದೇ ಕಾರಣಕ್ಕೂ ಇಲ್ರಿ ಅಲ್ಲಿ ಆತು ಇಲ್ಲಿ ಆತು ನಿಮ್ ಕಡೆ ಇರ್ತಾವಲ್ರಿ, ಇಲ್ಲ, ನಮ್ ಕಡೆ ಪುಸ್ತಕಗಳು ಇದ್ರು ಬಂತು, ಇರದೇ ಇದ್ರು ಬಂತು.
ಇಲ್ಲ, ಹ್ಞೂ ಸರ್,
ಯಾಕಂದ್ರೆ ನಮ್ಮಲ್ಲಿ ಹಳೆ ಪುಸ್ತಕ ಇರ್ಬೋದು, ಹೊಸ ಪುಸ್ತಕ ಇರ್ಬೋದು, ಒಂದು ಕೈವಲ್ಯ ಆಶ್ರಮದ ಪುಸ್ತಕ ಇರ್ಬೋದು, ಇಲ್ಲ ರಾಮಾರೂಢರ ಮಠದ ಪುಸ್ತಕ ಇರ್ಬೋದು, ಸಿದ್ಧಾರೂಢರ ಮಠದ ಪುಸ್ತಕ ಇರ್ಬೋದು, ಪ್ರತಿಯೊಂದರಲ್ಲೂ ಒಂದೊಂದು ವ್ಯತ್ಯಾಸಗಳು ಅದಾವು.
ಹೌದು,
ಆ ಒಂದು ಕಾರಣಕ್ಕಾಗಿ ನೀವು ಯಾವ ಪುಸ್ತಕ ನೋಡಿ ಅಭ್ಯಾಸ ಮಾಡಿರ್ತೀರೋ ಅದೇ ಪುಸ್ತಕವನ್ನ ತರಬೇಕು.
ಹಾಂ, ಹೌದು,
ನಿಮ್ಮ ಪುಸ್ತಕನ ತಂದು ಕೊಟ್ಟಲೇಬೇಕು.
ಹ್ಞೂ,
ನಿಮ್ಮ ಪುಸ್ತಕ ತಂದು ಕೊಟ್ಟ ಮೇಲೆ ನೀವು ಸ್ಪರ್ಧೆಗೆ ವೇದಿಕೆಗೆ ಹತ್ತತಕ್ಕದ್ದು.
ಹೌದು ಹೌದು ಹೌದು,
ಹೌದು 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 ರೀ.
ನಿಮ್ಮ ಪುಸ್ತಕ ಇಲ್ರಿ, ನಮ್ದು ಅದು ಇಲ್ಲ ಇದು ಇಲ್ಲ ಅಂದ್ರ ಕಮಿಟಿಯವರು ಅವತ್ತು ಆ ಒಂದು ಸಂದರ್ಭದಲ್ಲಿ ನಿಮ್ಗೆ ಎಕ್ಸ್ಕ್ಯೂಸ್ನು ಮಾಡ್ಬೋದು, ಆದ್ರ ಅದು ಬಿಡಪ್ಪ ಅಂತ ಅನ್ಬೋದು, ಇಲ್ಲಪ್ಪ ಹೊರಗೆ ಹಾಕ್ತೀವಿ ಅಂತ ಅನ್ಬೋದು. ಯಾವುದೇ ಕಾರಣಕ್ಕೂ ನಿಮ್ಮ ಪ್ರವೇಶ ಫೀನ ಹೊರಗಡೆ ಹೊಳ್ಳಿ ಕೊಡಂಗಿಲ್ಲ.
ಹಾಂ, ಕೊಡಂಗಿಲ್ಲ ರೀ, ಕೊಡಂಗಿಲ್ಲ.
ಇಲ್ಲ
ಯಾವುದೇ ಕಾರಣ ಒಂದು ಸಾರಿ ಹೆಸರು ನೋಂದಾಯಿಸಿದ ನಂತರ ಯಾವುದೇ ಕಾರಣಕ್ಕೂ ನಿಮ್ಮ ಪ್ರವೇಶ ಫೀನ ಹೊರಗೆ ಹೊಳ್ಳಿ ಕೊಡಂಗಿಲ್ಲ. ಒಂದನೇದ್ದು, ನಿಮ್ಮ ಪುಸ್ತಕವನ್ನ ಕಡ್ಡಾಯವಾಗಿ ತರಬೇಕು.
ಹೌದು ರೀ,
ತರ್ಬೇಕ್ರಿ, ತರ್ಬೇಕು.
ಕಡ್ಡಾಯವಾಗಿ ತರ್ಬೇಕು ರೀ,
ಜೆರಾಕ್ಸ್ ಪ್ರತಿ ನಾನು ತಗೊಂಡು ಬರ್ರಿ, ಜೆರಾಕ್ಸ್ ಪ್ರತಿ ಇಲ್ಲ ಅಂತಂದ್ರೆ ನಿಮ್ಮ ಪುಸ್ತಕ ನೀವು ಕೊಡ್ಬೋದು.
ಕೊಡ್ಬೋದು.
ಇಲ್ರಿ ಒಂದು ಜೆರಾಕ್ಸ್ ಮಾಡಿಸಿದ್ದೀವಿ, ಅದು ಅದು ಆತು ಇದು ಆತು, ಅದು ನಾವು ಇವ್ರು ಹಾಡಿ ಬಿಟ್ರಲ್ಲ, ಹಿಂಗಾಗಿ ನಾವು ಬೇರೆ ಪದ ಹಾಡ್ತೀವಿ, ಬೇರೆ ಪದ ಹಾಡ್ತೀವಿ ಅಂತ ನೀವು ಬೇರೆದಾರ್ದು ಒಂದು ಪುಸ್ತಕ ತಂದು ಕೊಡ್ರಿ.
ಹಾಂ,
ನೀವು ವೇದಿಕೆಗೆ ಬರಬೇಕಾದ್ರೆ ನಿಮ್ ಕೈಯಲ್ಲಿ ಪುಸ್ತಕ ಇರಲೇಬೇಕು.
ಇರ್ಲೇಬೇಕ್ರಿ, ಇರ್ಲೇಬೇಕು.
ಅದೇ ಪುಸ್ತಕನ ಕೊಟ್ಟು ನೀವು ವೇದಿಕೆ ಹತ್ತಬೇಕು.
ಹೌದು.
ಪುಸ್ತಕ ಕೊಡದೆ ವೇದಿಕೆ ಹತ್ತೋದಕ್ಕೆ ಯಾವುದೇ ಕಾರಣಕ್ಕೂ ಯಾರಿಗೂ ಅವಕಾಶ ಇಲ್ಲ.
ಇಲ್ಲ ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಇದನ್ನ ಮತ್ತೆ ಮತ್ತೆ ಹೇಳ್ತೇನೆ, ನಿಮ್ಮ ಸಾಹಿತ್ಯವನ್ನ ನೀವು ಕಡ್ಡಾಯವಾಗಿ ತರಲೇಬೇಕು.
ತರಲೇಬೇಕ್ರಿ, ತರಲೇಬೇಕು.
ಆಮೇಲೆ ಟೈಮಿಂಗ್ ಇನ್ನೊಂದು ಬಂದೈತಿ ಇಲ್ಲಿ.
ಹ್ಞೂ ರೀ, ಹೇಳ್ರಿ.
ಅವರು ಸಾಮಾನ್ಯವಾಗಿ ಇಲ್ಲ ಲೇಟ್ ಆಗಿ ಚಲೋ ಅಕ್ಕಾವು ಅಂತಕ್ಕಂಥದ್ದು ಅದು ಮನವರಿಕೆ ಆಗಿಬಿಟ್ಟೈತಿ. ಒಂದು ದೊಡ್ಡ ಬಿದ್ದವು
ಹೌದು,
ಹಾಂ, ಹೌದೌದು.
ನಮ್ಮ ಕಲಾವಿದರಿಗೆ. ಹಂಗ ಇಲ್ಲಿಲ್ಲ.
ಎಲ್ಲಿಲ್ರಿ, ನಮ್ಮಲ್ಲಿ ಇಲ್ಲ.
7 ಗಂಟೆಗೆ ಅಂತಂದ್ರೆ 7 ಗಂಟೆಗೆ ನಾವು ಲಾಟ್ ಮಾಡ್ತೀವಿ. ಎನಿ ಕಂಡೀಷನ್ ಒಬ್ಬನೇ ಬಂದಿದ್ದಂದ್ರೆ ಅವಾಗ ಹಾಡಿದ್ರು ಬಂತು ಹಾಡಿದ್ರು ಬಹುಮಾನ ಕೊಟ್ಟು ಕಳಿಸ್ತೀವಿ.
ಹಾಂ,
ಕೊಟ್ಟು ಕಳಿಸ್ತೀವಿ.
ಹೌದು,
ಒಬ್ಬನೇ ಬಂದಾರದು ಒಬ್ಬನೇ ಕೊಡ್ತೀವಿ, ಇಬ್ರು ಬಂದಾರದು ಇಬ್ಬರಿಗೆ ಕೊಡ್ತೀವಿ. ಬರ್ತಕ್ಕಂಥವ್ರಿಗೆ ಯಾವುದೇ ಕಾರಣಕ್ಕೂ ನಾವು ಕಾಯಂಗಿಲ್ಲ, ಯಾವುದೇ ಕಾರಣಕ್ಕೂ ಕಾಯಂಗಿಲ್ಲ.
ಕರೆಕ್ಟ್ ರೀ.
ಲಾಟ್ ಆಗೋದಕ್ಕಿಂತ ಮುಂಚೆ ಬಂದು ಲಾಟ್ ಒಳಗೆ ಇರಬೇಕು ಒಂದನೇದ್ದು.
ಹ್ಞೂ ಹ್ಞೂ
ಇನ್ನು ಎರಡನೇದಾಗಿ ಸ್ಕ್ರೀನ್ ಮೇಲ್ಗಡೆ ಒಂದು ನಂಬರ್ ಕೊಟ್ಟಿರ್ತೀವಿ.
ಹ್ಞೂ
ಫೋನ್ ಪೇ ಮಾಡಿ ನೀವು ಆ ನಂಬರ್ಗೆ ಹೆಸರು ನೋಂದಾಯಿಸ್ಕೋಬಹುದು. ಹೆಸರು ನೋಂದಾಯಿಸಿವಿ ಯಾವಾಗ ಚೀಟಿ ಅಕಸ್ಮಾತ್ ನಿಮ್ದ ಮೊದಲು ಬರ್ಬೋದು,
ಬರ್ಬೋದಲ್ರಿ, ಬರ್ಬೋದು
ಬರ್ಬೋದಲ್ಲ.
ಹೌದು ಹೌದು ಹೌದು,
ಬರ್ಬೋದು.
ಒಂದು ಸಾರಿ ಚೀಟಿಯಲ್ಲಿ ಹಾಕಿದ ಮೇಲೆ ಮೊದಲನೇ ಚೀಟಿ ನಿಮ್ಮದ ಬರ್ಬೋದು.
ಹ್ಞೂ, ಬರ್ಬೋದಲ್ರಿ.
ನಿಮ್ದ ಬರ್ತೈತಿ.
ಆ ಒಂದು ಕಾರಣಕ್ಕಾಗಿ ಫೋನ್ ಪೇ ಹಾಕಿ ಹೆಸರು ನೋಂದಾಯಿಸ್ಕೊಳ್ತಕ್ಕಂಥ ತಂಡಗಳಿಗೆ ಸ್ಕ್ರೀನ್ ಮೇಲ್ಗಡೆ ನಂಬರ್ ಹಾಕಿರ್ತೀವಿ.
ಹ್ಞೂ,
7 ಗಂಟೆಗೆ ನಾವು ಲಾಕ್ ಮಾಡ್ತೀವಿ, ಸ್ಥಳನೂ ಅದರಲ್ಲಿ ಹಾಕಿರ್ತೀವಿ.
ಹಾಂ ಹಾಂ
ನೋಡಿಕೊಂಡು ದಯಮಾಡಿ ತಮ್ಮಲ್ಲಿ ಮತ್ತೆ ಮತ್ತೆ ಮನವಿ ಮಾಡ್ತಾ ಇದ್ದೀವಿ, ಸರಿಯಾದ ಸಮಯಕ್ಕೆ ಬರ್ರಿ.
ಹಾಂ ಹಾಂ,
ತಂಡಗಳು ಜಾಸ್ತಿ ಕೂಡಿದಾಗ ನೀವೇನ್ ಮಾಡ್ತೀರಿ, ಒಂದೊಂದು ಪದ್ಯ ಹಾಡಿಸ್ಬಿಡ್ರಿ, ಟೀಮ್ ಭಾಳ ಕೂಡ್ಯಾವು ಅನ್ನೋದಾಗ್ಲಿ ಅವೆಲ್ಲ ಬೇಡ. 7 ಗಂಟೆಗೆ ನಾವು ಸ್ಪರ್ಧೆಯನ್ನ ಆರಂಭ ಮಾಡ್ತೀವಿ. ಮತ್ತೆ ಮತ್ತೆ ಹೇಳ್ತಾ ಇದೀವಿ, 7 ಗಂಟೆಗೆ ಮತ್ತೆ ನಾವು ಕಾರ್ಯಕ್ರಮನ ಆರಂಭ ಮಾಡ್ತೀವಿ. ಅಷ್ಟೊಳಗಡೆ ಕಮಿಟಿ ವತಿಯಿಂದ ಆಗತಕ್ಕಂಥ ವೇದಿಕೆ ಕಾರ್ಯಕ್ರಮಗಳನ್ನ ಅವ್ರು ಮೊದಲೇ ಮಾಡ್ಕೊಂಡಿರ್ತಾರೆ.
ಮೊದಲ ಮಾಡಿಕೊಂಡಿರ್ತಾರೆ. ಹೌದು ಹೌದು ಹೌದು.
ಆ ಸಮಯಕ್ಕೆ ಸರಿಯಾಗಿ ಮೊಟ್ಟ ಮೊದಲನೇದಾಗಿ ಸಮಯಕ್ಕೆ ಸರಿಯಾಗಿ ಬರುವುದನ್ನ ನಮ್ಮ ಕಲಾವಿದರು ಕಲ್ತ್ಕೊಳ್ಳಿ.
ಕಲ ಹಾಂ
ಈ ಒಂದು ಪರಿಪಾಠವನ್ನ ಹಾಕೋಣ.
ಹಾಂ,
ಇವತ್ತು ನಾವು ತಪ್ಪು ಮಾಡಿ ಮಕ್ಕಳಿಗೆ ಮತ್ತೊಂದು ಮಾರ್ಗ ತೋರಿಸೋದು ಬೇಡ.
ಬೇಡ ಬೇಡ ಬೇಡ.
ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ.
ಯಾವುದೇ ಕಾರಣಕ್ಕೂ ಮಕ್ಕಳಿಗೂ ಒಂದು ಸಂಸ್ಕಾರ, ಒಂದು ಸರಿಯಾದ ಸಮಯವನ್ನ ಪರಿಪಾಲನೆ ಮಾಡ್ತಕ್ಕಂಥ ವಿಚಾರವನ್ನ ನಾವು ಕಲಿಸ್ಕೊಡೋಣ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ,
ಅದಕ್ಕೆ ಕಮಿಟಿಯವ್ರು ಏನ್ ಹೇಳ್ತಾರೆ ಕೇಳೋಣ. ಏನ್ ಹೇಳ್ತೀರಿ?
ಏನಿಲ್ರಿ, ಈಗ ಏನು ತಾವು ಹಾಕಿದಂಥ ಅದು ಒಟ್ಟ 7 ಗಂಟೆ ಅಂದ್ರೆ ನಮ್ಮ ಭಜನಾ ಸ್ಟಾರ್ಟ್ ರೀ.
ಹಾ,
7 ಗಂಟೆ ಅನ್ಕೊಂಡ್ರೆ ನಾವು ಒಂದು ಲಾಟ್ ಮಾಡಿಬಿಡ್ತೀವಿ.
ಲಾಕ್ ಮಾಡ್ತೀರಿ.
ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಕಾರ್ಯಕ್ರಮಗಳು ಏನು ಅಜ್ಜಾರ ಕಡೆಯಿಂದ ಆಶೀರ್ವಚನ ಮಾಡಿಸ್ಬಿಡ್ತೀವಿ.
Yes, okay, yes, okay.
ಇಷ್ಟ ರೀ, ಮತ್ತೇನಿಲ್ರಿ. ಹಾಂ,
ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, 7 ಗಂಟೆಗೆ ಎನಿ ಕಂಡೀಷನ್ ಇರ್ರಿ. ಸ್ಕ್ರೀನ್ ಮೇಲ್ಗಡೆ ಇರ್ತಕ್ಕಂಥ ನಂಬರ್ಗಳಿಗೆ ಫೋನ್ ಪೇ ಮಾಡಿ ಹೆಸರು ನೋಂದಾಯಿಸ್ರಿ. ದಯಮಾಡಿ ತಮ್ಮಲ್ಲಿ ಒಂದು ವಿನಂತಿ ಮಾಡ್ತೀನಿ, ಅಲ್ಲಿ ಬಂದ ಮೇಲೆ ಕೊಡ್ತೀವಿ, ನಮ್ದೊಂದು ಹೆಸರು ಬರ್ಕೊಡ್ರಿ ಅನ್ನೋದಾಗ್ಲಿ ಬೇಡ.
ಬೇಡ ಬೇಡ್ರಿ ಅದನ್ನು.
ಫೋನ್ ಪೇ ಮಾಡ್ರಿ, ಅವ್ರ ವಾಟ್ಸಪ್ಗೆ ಸ್ಕ್ರೀನ್ ಶಾಟ್ ಕಳಿಸ್ರಿ, ಕೆಳಗೆ ನಿಮ್ಮ ತಂಡದ ಹೆಸರು ಬರೀರಿ.
ಹಾಂ ಹಾಂ ಹಾಂ
6 ಜನರಿಗೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು.
ಹಾಂ
7 ಗಂಟೆ ಸರಿಯಾದ ಸಮಯಕ್ಕೆ ಆರಂಭ ಆಗುತ್ತ.
ಹಾಂ,
ಇದನ್ನ ಮತ್ತೆ ಮತ್ತೆ ನಿಮ್ಗೆ ಯಾಕೆ ಮನವರಿಕೆ ಮಾಡಿಕೊಡ್ತಾ ಇದೀವಿ ಅಂದ್ರ ಮರಿಬೇಡ್ರಿ. ಇದೇ ತಿಂಗಳು 27ನೇ ತಾರೀಕು.
ಮರಿಬೇಡ್ರಿ ಮರಿಬೇಡ್ರಿ. ಹಾಂ ಹಾಂ, ನಮಸ್ಕಾರ ನಮಸ್ಕಾರ ರೀ.
ಓಕೆ, ನಮಸ್ಕಾರ.